ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಂಗಡೀಲಿ ನಂದನ್ ಇರ್ತಾರೆ, ಹನುಮಂತಣ್ಣ ವ್ಯಾಪಾರ ಮಾಡ್ತಾ ಇರ್ತಾರೆ. ಆಗ ನಂದನ್, ಹನುಮಂತಣ್ಣ ಕಾಮತ್ ಅವ್ರ ಮನೆಗೆ ಅರ್ಜೆಂಟಾಗಿ 10 kg ಕಳಿಸಿ ಕೇಶವಂಗೆ ಡೆಲಿವರಿ ಕೊಡೋದಕ್ಕೆ ಹೇಳಿ ಅಂತಾರೆ. ಆಗ ಮಂಜಣ್ಣ ಬಂದು ನಮಸ್ಕಾರ ನಂದಣ್ಣ ಅಂತಾರೆ. ಬನ್ನಿ ಮಂಜಪ್ಪನವರೇ ನಮಸ್ಕಾರ, ಏನು ಕಾಕತಾಳೀಯ ನೋಡಿ, ನಾನೇ ಮಾಧವನ ವಿಚಾರವಾಗಿ ನಿಮಗೆ ಫೋನ್ ಮಾಡೋಣ ಅಂತಿದ್ರೆ ಅಷ್ಟೊತ್ತಿಗೆ ನೀವೇ ಬಂದುಬಿಟ್ರಿ ಅಂತಾರೆ ನಂದನ್. ಅಲ್ಲಿಗೆ ಸರಿ ಹೋಯಿತು ನಂದಣ್ಣ, ನೀವು ಯಾವ ವಿಷಯವಾಗಿ ನನಗೆ ಫೋನ್ ಮಾಡಬೇಕು ಅಂದ್ಕೊಂಡಿದ್ರೋ ನಾನು ಅದೇ ವಿಷಯವಾಗಿ ನಿಮ್ಮನ್ನು ಭೇಟಿ ಆಗೋಕ್ಕೆ ಬಂದಿದ್ದೀನಿ. ನಮ್ಮ ಮಾಧವಂಗೆ ಒಂದು ಒಳ್ಳೆ ಸಂಬಂಧ ಬಂದಿದೆ, ಹುಡುಗಿ ಫೋಟೋ ನೋಡಬೇಕು ನೀವು, ಎಷ್ಟು ಲಕ್ಷಣವಾಗಿದ್ದಾಳೆ ಗೊತ್ತಾ, ಅಷ್ಟೇ ಒಳ್ಳೆ ನಡತೆ ಗುಣ ಇರೋ ಹೆಣ್ಣು ಅಂತಾರೆ ಮಂಜಣ್ಣ. ಮಂಜಯ್ಯನವರೇ, ನನಗೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ, ಪ್ರತಿ ಸಲ ನೀವು ಒಳ್ಳೆ ಸಂಬಂಧನೇ ತರ್ತೀರ, ಆದರೆ ನಮ್ಮನೇಲಿ ಒಂದಲ್ಲ ಒಂದು ಅವಘಡ ನಡೀತಾನೇ ಇದೆ ಅಂತ ನಂದನ್ ಹೇಳಿದಾಗ, ನನಗೂ ಗೊತ್ತಾಯಿತು ನಂದಣ್ಣ, ಏನು ಮಾಡೋದು, ಆಗ ಕೆಲಸ ಆಗಬೇಕಲ್ಲ ಅಂತಾರೆ ಮಂಜಪ್ಪ. ಹೋದ ಸಲ ಕೇಶವಂಗೆ ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ನೀವು ತಂದು ತೋರಿಸಿದ ಸಂಬಂಧ ಮುರಿದೋಯ್ತು, ಈಗ ಇನ್ನು ಇಬ್ಬರಿಗೆ ಮದುವೆ ಆಗಿದೆ ಮಂಜಪ್ಪನವರೇ, ದೊಡ್ಡವನಿಗೆ ಇನ್ನೂ ಯಾಕೆ ಮದುವೆ ಮಾಡಲಿಲ್ಲ ಅಂತ ಕೇಳಿದರೆ ನಾನೇನು ಉತ್ತರ ಕೊಡಲಿ ಅಂತಾರೆ ನಂದನ್. ನೋಡಿ ನಂದಣ್ಣ, ಹೀಗೆ ನೊಂದ್ಕೊಳ್ಳೋದಕ್ಕಿಂತ ಇರೋ ವಿಷಯನ ನೇರವಾಗಿ ಮಾತಾಡಿ, ಆಮೇಲೆ ಮುಂದುವರಿಯೋದು ಒಳ್ಳೆಯದಲ್ವಾ? ಎಲ್ಲರೂ ಒಂದೇ ಥರ ಇರಲ್ವಲ್ಲ, ಕೆಲವರಿಗೆ ತಮ್ಮಂದ್ರ ಮದುವೆ ಆಗಿದೆ ಅಂತ ಗೊತ್ತಾದರೆ ಅದು ದೊಡ್ಡ ಸಮಸ್ಯೆನೇ ಅನಿಸಲ್ಲ, ಹೆಣ್ಣು ಕೊಡೋರು ಇರ್ತಾರೆ ಅಂತಾರೆ ಮಂಜಪ್ಪ. ಹಾಗಂತೀರ ಮಂಜಪ್ಪ ಅಂತಾರೆ ನಂದನ್. ಹೌದು, ಅದು ಅಲ್ಲದೆ ಹುಡುಗನ ತಂದೆ ಒಳ್ಳೆ ಮನುಷ್ಯ ಅಂತ ಕೇಳಿದ್ದೀನಿ, ನೀವು ಒಂದ್ಸಲ ಮಾತಾಡಿ ನೋಡಿ, ದೇವರಿದ್ದಾನೆ, ಎಲ್ಲ ಒಳ್ಳೆಯದಾಗುತ್ತೆ ನೋಡಿ. ಇದರಲ್ಲಿ ಹುಡುಗಿ ಫೋಟೋ ಮತ್ತು ಡೀಟೇಲ್ಸ್ ಇದೆ, ನೀವು ಯಾವಾಗ ಹೋಗ್ತೀರಾ ಹೇಳಿ, ನಾನು ಅವರಿಗೆ ತಿಳಿಸ್ತೀನಿ ಅಂತಾರೆ ಮಂಜಪ್ಪ. ಮಂಜಪ್ಪನವರೇ, ನಾವು ಇವತ್ತೇ ಹೋದರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತಾರೆ ನಂದನ್. ಅಯ್ಯೋ, ಇದರಲ್ಲಿ ಯೋಚನೆ ಮಾಡೋದೇನಿದೆ, ಶುಭಸ್ಯ ಶೀಘ್ರಂ ಅನ್ನೋ ಮಾತೇ ಇಲ್ವಾ, ನಾಳೆ ಮಾಡೋದನ್ನು ಇವತ್ತೇ ಮಾಡಬೇಕು, ಇವತ್ತೇ ಮಾಡೋದನ್ನು ಈಗಲೇ ಮಾಡಬೇಕು ಅಂತಾರೆ ಮಂಜಪ್ಪ. ಹಾಗಿದ್ರೆ ನಾನು ಗಿರಿಜನ ಹತ್ರ ಮಾತಾಡಿ ಈಗಲೇ ಫೋನ್ ಮಾಡಿ ಹೇಳ್ತೀನಿ ಅಂತಾರೆ ನಂದನ್. ಸರಿ, ನಾನು ಬರ್ತೀನಿ ಅಂತ ಮಂಜಯ್ಯ ಹೋಗ್ತಾರೆ. ಈಗಲೇ ಗಿರಿಜನ ಹತ್ರ ಮಾತಾಡಿ ಹೊರಡಿ ಅಂತಾರೆ ಹನುಮಂತಣ್ಣ. ಸರಿ, ನಾನು ಹೊರಡ್ತೀನಿ ಅಂತ ನಂದನ್ ಹೋಗ್ತಾರೆ. ಈಚೆ ವಲ್ಲಭ ಕೂತ್ಕೊಂಡು ಯೋಚನೆ ಮಾಡುವಾಗ ಮಾಧವ ಸುಂದರ ಬರ್ತಾರೆ. ಚಿಕ್ಕು ಕಾಲೇಜಿಗೆ ಹೋಗಲ್ವೇನೋ ಅಂತಾನೆ ಮಾಧವ. ಇಲ್ಲ ಅಣ್ಣ, ನನಗೆ ಯಾಕೋ ಕಾಲೇಜಿಗೆ ಹೋಗೋಕೆ ಮನಸ್ಸಿಲ್ಲ, ನಿಜ ಹೇಳಬೇಕು ಅಂದರೆ ಏನು ಮಾಡೋಕ್ಕೂ ಮನಸ್ಸಿಲ್ಲ ಅಂತಾನೆ ವಲ್ಲಭ. ಮನಸ್ಸಿಲ್ವಂತೆ, ಲವ್ ಮಾಡಿದ್ದು ನೀನು, ಹುಡುಗಿನ ಓಡಿಸ್ಕೊಂಡೋಗಿ ಮದುವೆ ಆಗಿದ್ದು ನೀನು, ಈಗ ಮನಸ್ಸಿಲ್ಲ ಅಂದರೆ ಹೇಗೆ? ನೋಡು ವಲ್ಲಭ, ಮುಚ್ಕೊಂಡು ಕಾಲೇಜಿಗೆ ಹೋಗು ಅಳಿಮೆಯ ಅಂತಾನೆ ಸುಂದರ. ಮಾಮ, ಏನು ಮಾಡೋಕ್ಕೂ ಮನಸ್ಸಿಲ್ಲ ಅಂತ ಹೇಳಿದೆ ತಾನೇ, ಯಾಕೆ ಹಿಂಗೆ ಫೋರ್ಸ್ ಮಾಡ್ತಿದ್ದೀರಾ ಅಂತಾನೆ ವಲ್ಲಭ. ಏನು ಪ್ರಾಬ್ಲಮ್ ನಿಂದು ಅಂತಾನೆ ಸುಂದರ. ಏನೂ ಇಲ್ಲ, ನಾನು ಕಾಲೇಜಿಗೆ ಹೋಗ್ತಿಲ್ಲ ಅಷ್ಟೇ ಅಂತಾನೆ ವಲ್ಲಭ. ಅಪ್ಪಂಗೆ ನಿನ್ನ ಬಗ್ಗೆ ತುಂಬ ಬೇಜಾರಿದೆ, ಅದನ್ನೆಲ್ಲ ಅವರು ಕ್ಷಮಿಸಬೇಕು ಅಂದರೆ ಇರೋದು ಒಂದೇ ದಾರಿ, ಚೆನ್ನಾಗಿ ಓದಿ ಕಲೆಕ್ಟ್ರ್ ಆಗಬೇಕು, ಅದಕ್ಕೋಸ್ಕರನಾದರೂ ನೀನು ಓದಲೇಬೇಕು. ಈ ವಿಷಯ ಏನಾದರೂ ಚಾಲೆಂಜಿಂಗ್ ಆಗಿ ತಗೋ, ಸಾಧಿಸಿ ತೋರಿಸು, ಅಪ್ಪಂಗೆ ಖುಷಿ ಆಗುತ್ತೆ. ನೀನು ಕಾಲೇಜಿಗೆ ಹೋಗಿಲ್ಲ ಅಂದರೆ ಅಪ್ಪ ನಿನ್ನ ಯಾವತ್ತೂ ಕ್ಷಮಿಸಲ್ಲ ಅಂತಾನೆ ಮಾಧವ. ನೀನು ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಕೂತಿರೋದನ್ನು ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ಕಾಲೇಜಿಗಾದರೂ ಹೋಗೋ ಅಂತಾನೆ ಸುಂದರ. ಹೋಗ್ತೀನಿ ಅಂತಾನೆ ವಲ್ಲಭ. ಇದು ನನ್ನ ತಮ್ಮ ಅಂದರೆ ಅಂತಾನೆ ಮಾಧವ.
ಈಚೆ ವಲ್ಲಭ ರೆಡಿಯಾಗಿ ಕಾಲೇಜ್ ಬ್ಯಾಗನ್ನು ತಗೊಂಡು ಮಾಧವ ಸುಂದ್ರನ ಜೊತೆ ಹೊರಗೆ ಬರುವಾಗ ಆಲ್ರೆಡಿ ಮೀನಾ ಗಿರಿಜಾ ಜೊತೆ ಅಮೂಲ್ಯ ಕಾಲೇಜಿಗೆ ರೆಡಿಯಾಗಿ ಗಾಡಿ ಹತ್ರ ನಿಂತಿರ್ತಾಳೆ. ಆಗ ಮಾಧವ, ಮಾಮ ಇದಕ್ಕೆ ಕಾಲೇಜಿಗೆ ಹೋಗು ಅಂದಿದ್ದ, ನಾನು ಬೈಕಲ್ಲಿ ಹೋಗ್ತೀನಿ, ಅವಳನ್ನು ಬೇಕಿದ್ದರೆ ಬಸ್ಸಲ್ಲೋ ಆಟೋದಲ್ಲೋ ಕಳಿಸಿ ಅಂತಾನೆ. ನಿನ್ನ ಹೆಂಡ್ತಿನ ನಿನ್ನ ಜೊತೆ ಕರ್ಕೊಂಡು ಹೋಗೋಕ್ಕೇನೋ ಪ್ರಾಬ್ಲಮ್ ನಿನಗೆ ಅಂತಾನೆ ಸುಂದ್ರ. ಇಬ್ಬರು ಒಂದೇ ಕಾಲೇಜಿಗೆ ಹೋಗೋದು, ಒಟ್ಟಿಗೆ ಹೋದರೆ ಆಯಿತಾ ಅಂತಾನೆ ಮಾಧವ. ನೀನು ಅವಳನ್ನು ಲವ್ ಮಾಡಿ ತಾನೇ ಮದುವೆ ಆಗಿದ್ದು, ಮತ್ತ್ಯಾಕೆ ಮೊದಲಿನ ಥರ ಅವಳನ್ನು ಕಂಡ್ರೆ ಆಗ್ತಿಲ್ಲ ನಿನಗೆ ಅಂತಾನೆ ಸುಂದ್ರ. ಸುಮ್ಮನೆ ಹೊರಡು ಅಂತಾನೆ ಮಾಧವ. ನನ್ನ ಕೈನಲ್ಲಿ ಸಾಧ್ಯ ಇಲ್ಲ, ಅವಳನ್ನು ಕರ್ಕೊಂಡು ಹೋದರೆ ನನ್ನ ಫ್ರೆಂಡ್ಸ್ ಎಲ್ಲ ಉರ್ಸ್ತಾರೆ ಅಂತಾನೆ ವಲ್ಲಭ. ವಲ್ಲಭ, ಹೇಳೋರು ಏನು ಬೇಕಿದ್ರೂ ಹೇಳಲಿ ಬಿಡು, ನೀನೀಗ ನಿನ್ನ ಬಗ್ಗೆ ಅಮ್ಮೋ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು, ಬಾಕಂದ ಅಂತಾರೆ ಗಿರಿಜಾ. ಯಾರು ಏನೇ ಹೇಳಿದರೂ ಈ ಅಕ್ಕಿ ಮೂಟೆನ ನಾನಂತೂ ಕರ್ಕೊಂಡು ಹೋಗಲ್ಲ ಅಂತಾನೆ ವಲ್ಲಭ. ಅಕ್ಕ ಅತ್ತೆ, ನಾನು ಅದಕ್ಕೆ ಹೇಳಿದ್ದು, ಅವನು ಒಪ್ಪಲ್ಲ, ನನಗೂ ಅವನ ಜೊತೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂತ. ಸುಮ್ಮನೆ ಈ ಡ್ರಾಮಾ ಎಲ್ಲ ಬೇಡ, ನೀವು ಹೇಳಿದ ಮಾತೇ ಕೇಳಲ್ಲ ಅಂತಾಳೆ ಅಮೂಲ್ಯ. ಡ್ರಾಮನ ಅಂತಾನೆ ಸುಂದ್ರ. ಹಾಂ ಮಾವ, ಡ್ರಾಮಾ ಅಂದರೆ ನಾವೆಲ್ಲ ಪಾತ್ರಧಾರಿಗಳು, ಸೂತ್ರಧಾರಿ ದೇವರು ಅಂತಿದ್ದಾಳೆ ಅಮೂಲ್ಯ ಅಂತಾಳೆ ಮೀನಾ. ನೀನು ಹೇಳಿದ್ದಕ್ಕೂ ಇದಕ್ಕೂ ಸಿಂಕೆ ಆಗ್ತಿಲ್ವಲ್ಲ ಮೀನಾ ಅಂತಾನೆ ಸುಂದ್ರ. ವಲ್ಲಭ ಬಾರೋ ಇಲ್ಲಿ ಅಂತ ಮೀನಾ ಈಚೆ ಕರ್ಕೊಂಡು ಬಂದು, ವಲ್ಲಭ ಕಾಲೇಜಿಗೆ ಹೋದರೆ ಒಂದು ಚೇಂಜ್ ಇರುತ್ತೆ, ಅಮೂಲ್ಯ ಮನೇಲೇ ಇದ್ದರೆ ಅಳ್ತಾಳೆ, ನೀವಿಬ್ಬರು ಬೇರೆ ಬೇರೆ ಕಾಲೇಜಿಗೆ ಹೋದರೆ ಮಾವಂಗೆ ಡೌಟ್ ಬರುತ್ತೆ, ಅದಕ್ಕೆ ಅವಳನ್ನು ಜೊತೆಗೆ ಕರ್ಕೊಂಡೋಗು ಪ್ಲೀಸ್ ಅಂತಾಳೆ ಮೀನಾ. ಸರಿ ಕರ್ಕೊಂಡು ಹೋಗ್ತೀನಿ ಅಂತಾನೆ ವಲ್ಲಭ. ವಲ್ಲಭ ಗಾಡೀಲಿ ಕೂತ್ಕೋತಾನೆ. ಅಮ್ಮು ಹೋಗಿ ನಡಿ ಕೂತ್ಕೋ ಅಂತ ಗಿರಿಜಾ, ಒಂದು ನಿಮಿಷ ಮರ್ತ್ಬಿಟ್ಟಿದ್ದೆ ಅಮ್ಮು, ಬಾ ನನ್ನ ಜೊತೆ ಅಂತ ಅಮೂಲ್ಯನ ವಾಪಸ್ ಮನೆಯೊಳಗೆ ಕರ್ಕೊಂಡು ಬಂದು ಬಾಕ್ಸನ್ನು ಕೊಟ್ಟು, ತಗೋ ಅಮ್ಮು, ನಿನಗೋಸ್ಕರ ಅವಲಕ್ಕಿ ಮಾಡಿದ್ದೀನಿ ಅಂತಾರೆ ಗಿರಿಜಾ. ನಾನು ಕಾಲೇಜಲ್ಲೇ ಏನೋ ತಿನ್ಕೊಳ್ತಿದ್ದೆ, ನಿಮ್ಗೆ ಯಾಕೆ ತೊಂದರೆ ಅಂತಾಳೆ ಅಮೂಲ್ಯ. ಇದೆಲ್ಲ ತೊಂದರೆನಾ, ಆ ಕಾಲೇಜ್ ಕ್ಯಾಂಟೀನಲ್ಲಿ ಊಟ ತಿಂದರೆ ಹೊಟ್ಟೆ ಹಾಳಾಗುತ್ತೆ, ಮನೆ ಊಟ ತಗೊಂಡು ಹೋಗು ಅಂತಾರೆ ಗಿರಿಜಾ. ಅತ್ತೆ ನಾನು ಮನೆಗೆ ಬಂದು ತಿಂತೀನಿ ಅಂತಾಳೆ ಅಮೂಲ್ಯ. ಮನೆಗೆ ಬಂದು ತಿನ್ನೋದು 3 ಗಂಟೆ ಆಗುತ್ತೆ, ಆರೋಗ್ಯ ಏನಾಗಬೇಕು ತಗೋ, ಇನ್ನು ನಿನಗೆ ನನ್ನ ಕೈ ರುಚಿ ಗೊತ್ತಿಲ್ಲ ಅನ್ಸುತ್ತಲ್ಲ, ನೋಡು ಎಷ್ಟು ಗಮ್ ಅಂತಿದೆ ಅಂತ ತಿನ್ನಿಸಿ ಹೇಗಿದೆ ಅಂತಾರೆ ಗಿರಿಜಾ. ಆಗ ಅಮ್ಮು ಕಣ್ಣಲ್ಲಿ ನೀರು ಬರುತ್ತೆ. ಅಮೂಲ್ಯ ಯಾಕೆ ಕಣ್ಣಲ್ಲಿ ನೀರು ಬರ್ತಿದೆ ಅಂತ ತಾನು ಬಾಯಿಗೆ ಹಾಕ್ಕೊಂಡು, ಖಾರ ಇಲ್ವಲ್ಲ, ಹೋ ಅಮ್ಮ ನೆನಪಾದ್ಲ, ಅಳಬೇಡ ಅಮ್ಮು ಅಂತಾರೆ ಗಿರಿಜಾ. ಅಮ್ಮ ನನ್ನ ಹತ್ರ ಮಾತೇ ಆಡ್ತಿಲ್ಲ, ಕಣ್ಣಿಗೆ ಕಾಣಿಸ್ಕೊಡ್ಬೇಡ ಅಂತ ಬೈದಿದ್ದಾರೆ ಅಂತಾಳೆ ಅಮೂಲ್ಯ. ಪಾಪ ಕಣೆ ನಿಮ್ಮಮ್ಮ, ಅವರಿಗೂ ಇದನ್ನು ಜೀರ್ಣಿಸ್ಕೊಳ್ಳೋಕೆ ಸ್ವಲ್ಪ ಕಾಲಾವಕಾಶನ ಕೊಡಬೇಕಲ್ವಾ. ಇಲ್ಲಿ ನೋಡು, ಇನ್ನು ಸ್ವಲ್ಪ ದಿನ ಎರಡೂ ಕುಟುಂಬಗಳು ಒಂದಾಗಲಿ ಅಂತ ನಾನು ಆ ದೇವ್ರ ಹತ್ರ ಹರಕೆ ಕೊಟ್ಕೊಂಡಿದ್ದೀನಿ. ಹಾಗಾಯಿತು ಅಂತ ಇಟ್ಕೋ, ಬೇಕೆಂದಾಗ ತವ್ರ ಮನೆಗೆ ಹೋಗ್ಬೋದು, ಬೇಡ ಅಂದಾಗ ಈ ಅತ್ತೆ ಮನೆಗೆ ಬರ್ಬೋದು. ಹೇಗೆ ನಿನ್ನ ಅಮ್ಮ ನಿನ್ನ ದೂರ ಇಟ್ಟರೆ ಏನೇ, ನಿನಗೆ ನಾನಿಲ್ವಾ? ಇಷ್ಟು ದಿನ ನಿನಗೆ ಒಬ್ಬರೇ ಅಮ್ಮ ಇದ್ದರು ಕಣೆ, ಇನ್ನು ಮುಂದೆ ನಿನಗೆ ಇಬ್ಬರಿಬ್ಬರು ಅಮ್ಮಂದಿರು, ನಾನು ನಿನಗೆ ಅತ್ತೆ ಅಲ್ಲ ಕಂದ, ಅಮ್ಮ ಅಂತಾರೆ ಗಿರಿಜಾ. ಅಮೂಲ್ಯ ಅವರನ್ನು ತಪ್ಕೊಂಡು ಅಳ್ತಾಳೆ. ನೀನೇನಮ್ಮ ಚಿಕ್ಕ ಮಗು ಥರ ಅಳ್ತಿದ್ಯಾ, ಕಾಲೇಜಿಗೆ ಹೋಗೋ ಹುಡುಗಿ ಅಳ್ತಿದ್ರೆ ಫ್ರೆಂಡ್ಸ್ ಎಲ್ಲ ನಗಲ್ವಾ, ಕಣ್ಣೊರ್ಸ್ಕೊ ಅಂತಾರೆ ಗಿರಿಜಾ. ಸರಿ ಅತ್ತೆ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ ಅಂತಾಳೆ ಅಮೂಲ್ಯ. ಇನ್ನೊಂದು ಬಾಕ್ಸನ್ನು ಕೊಟ್ಟು ಇದನ್ನು ವಲ್ಲಭಂಗೆ ಕೊಡ್ತೀಯಾ? ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಕಣೆ, ಮಾತಾಡಲ್ಲ ಅವನು ಅಂತಾರೆ ಗಿರಿಜಾ. ನನ್ನ ಮೇಲೂ ಕೋಪ ಮಾಡ್ಕೊಂಡಿದ್ದಾನೆ ಅಂತಾಳೆ ಅಮೂಲ್ಯ. ದಬಾಯಿಸವನ, ಈಗಲೇ ಈ ಡಬ್ಬಿ ಕೊಡಬೇಡ, ಊಟದ ಹೊತ್ತಿಗೆ ಕೊಡು, ಹಸಿವಾಗಿರುತ್ತಲ್ಲ ಬಾಯಿ ಮುಚ್ಕೊಂಡು ತಿಂತಾನೆ, ಹೊತ್ತಾಯ್ತು ಕಣೆ ನಡೆ ಅಂತಾರೆ ಗಿರಿಜಾ. ಈಚೆ ಶ್ರೀಕಂಠ, ನೋಡ್ರೋ ಈ ಸಲ ವಲ್ಲಭನ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ನನ್ನ ತಂಗಿನ ಎತ್ತಾಕೊಂಡು ಹೋಗಿ ಮದುವೆ ಆಗಿದ್ದಾನೆ, ಅದು ಅಲ್ಲದೆ ನಮ್ಮ ಮನೇಲಿರೋ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಒಡವೆನ ಕದ್ದಿದ್ದಾನೆ, ಏನಾದರೂ ಕೇಳಿದರೆ ನನಗೆ ಗೊತ್ತಿಲ್ಲ ಅಂತಾನೆ, ಆ ಒಡವೆಗಳು ನನಗೆ ವಾಪಸ್ ಬೇಕು ಅಂದರೆ ಅದ್ರ ಜೊತೆಗೆ ನನಗಾಗಿರೋ ಅವಮಾನಕ್ಕೆ ನಾನು ರಿವೆಂಜ್ ತಗೊಳ್ಳೇಬೇಕು, ಅರ್ಥ ಆಯ್ತಾ ಅಂತಾನೆ. ಏನು ಮಾಡು ಅಂತ ಹೇಳೋಣ, ಎತ್ಬಿಡ್ಲಾ ಅಂತಾರೆ. ಎತ್ತಿದರೆ ಅವನು ಈಸಿಯಾಗಿ ಮೇಲೆ ಹೋಗ್ತಾನೆ. ಮೊದಲು ಅವನಿಗೆ ಅವನ ತಪ್ಪಿನ ಅರಿವಾಗಬೇಕು, ಯಾಕಾದರೂ ನಮ್ಮ ಮನೆಯವ್ರ ಹತ್ರ ಸವಾಸ ಇಟ್ಕೊಂಡು ಅಂತ ಅನ್ಸ್ಕೋಬೇಕು, ಏನೂ ಮಾಡಬೇಡ ಅಂತ ನನ್ನ ಕಾಲನ್ನು ಹಿಡಿದು ಬೇಡ್ಕೋಬೇಕು, ಆಗಲೇ ನನಗೆ ಸಮಾಧಾನ ಆಗೋದು ಅಂತಾನೆ ಶ್ರೀಕಂಠ. ಅಷ್ಟೇ ಅಲ್ವಾ ಬಿಡೋಣ, ಮಗನಿಗೆ ನರಕ ದರ್ಶನ ಮಾಡಿಸೋಣ ಅಂತಾರೆ. ಈಚೆ ಸೂರ್ಯಕಾಂತ್ ಮನೇಲಿ ಅಜ್ಜಿ ಹೊರಗಡೆ ಬಂದು ಹೂ ಕಟ್ತಿರ್ತಾರೆ. ಎಲ್ಲಿ ಹೋದ್ಲು ಇವಳು, ಬೇಗ ಬರೋಕೆ ಹೇಳಿ ಅತ್ತಿಗೆ ಅಂತಾನೆ ವಲ್ಲಭ. ಅಲ್ಲೇ ಸುಂದರ ಇರೋದನ್ನು ಮೀನಾ ನೋಡಿ, ಏನೋ ಹೇಳು ವಲ್ಲಭ, ಹೆಂಡ್ತಿನ ಪ್ರೀತಿಸಿದ್ರೆ ನಿನ್ನ ಥರ ಪ್ರೀತಿಸಬೇಕು ಅಂತಾಳೆ, ಮತ್ತೆ ಬನ್ನೇರು ಕುರಿ ಅಂತ ಕರೆಯೋದು ಯಾವ ಪ್ರೀತಿ ಅಂತಾನೆ ಸುಂದರ. ಚಿಕ್ಕಪ್ಪ, ಈ ಚಿನ್ನ ಮುದ್ದು ಬಂಗಾರ ಅಂತ ಕರೆಯೋದು ಓಲ್ಡ್ ಫ್ಯಾಷನ್, ಈಗಿನ ಕಾಲದ ಹುಡುಗರು ಹೀಗೆ ಕರೆಯೋದು ಅಂತಾಳೆ ಮೀನಾ. ಕೇಶವ ನಿನ್ನನ್ನು ಆ ರೀತಿ ಕರೆಯೋದು ನಾನು ನೋಡಲೇ ಇಲ್ವಲ್ಲ ಅಂತಾನೆ ಸುಂದರ. ಅವ್ನು ಕರೀತಾನೆ, ನಾವಿಬ್ಬರೇ ಇದ್ದಾಗ ಅವನು ನನ್ನ ಕೋತಿ ಕತ್ತೆ ಅಂತಲೇ ಕರೆಯೋದು ಅಂತಾಳೆ ಮೀನಾ. ಆಗ ಅಮೂಲ್ಯ ಹೊರಗಡೆ ಬರ್ತಾಳೆ. ಈಚೆ ಸೂರ್ಯಕಾಂತ್, ಚಂದ್ರಕಾಂತ್, ಇಂದಿರಾ, ಕಲಾವತಿನೂ ಮನೆ ಹೊರಗಡೆ ಬರ್ತಿರ್ತಾರೆ. ಆಗ ಒಬ್ರನ್ನೊಬ್ಬರು ನೋಡ್ತಾರೆ. ಅಮ್ಮು, ತವ್ರ ಮನೆಯಿಂದ ದೂರ ಆಗಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ ಕಂದ, ನಿನಗೆ ನಾನಿದ್ದೀನಿ, ನಿನ್ನ ಸ್ವಂತ ಮಗಳ ಥರ ನೋಡ್ಕೋತೀನಿ, ಕಾಲೇಜಿಗೂ ಕಳಿಸ್ತೀನಿ, ಗಂಡನ ಜೊತೆ ಸುತ್ತಾಡೋಕ್ಕೂ ಕಳಿಸ್ತೀನಿ, ನಾನೇ ಅಡುಗೆ ಮಾಡಿ ನಿನಗೆ ಡಬ್ಬಿ ಕಳಿಸ್ತೀನಿ, ಚೆನ್ನಾಗಿ ಓದಿ ಇಡೀ ಭಾರತಕ್ಕೆ ಫಸ್ಟ್ ಬರಬೇಕು, ಹಾಗೆ ಮಾಡ್ತೀನಿ ಸರಿನಾ ಅಂತ ಅಣ್ಣಂದಿರನ್ನ ನೋಡ್ತಾ ಹೇಳ್ತಾರೆ ಗಿರಿಜಾ. ಇಡೀ ಭಾರತ ದೇಶಕ್ಕೆ ಫಸ್ಟ್ ರ್ಯಾಂಕ, ಏನೇ ಹೇಳ್ತಿದ್ದಾರೆ ನಿಮ್ಮಮ್ಮ ಅಂತಾನೆ ಸುಂದರ. ಏನೋ ಗೊತ್ತಾಗ್ತಿಲ್ಲ, ಡಿಫ್ರೆಂಟಾಗಿ ಆಡ್ತಿದ್ದಾರೆ ಅಂತಾನೆ ವಲ್ಲಭ. ನೀನೇನು ಬೇಜಾರು ಮಾಡ್ಕೋಬೇಡ ಮಗಳೇ, ಇನ್ಮೇಲಿಂದ ನಿನಗೆ ತವ್ರ ಮನೆಯೂ ಇದೆ, ಗಂಡನ ಮನೆಯೂ ಇದೆ, ನೀನು ಮನೇಲಿ ಮಹಾರಾಣಿ ಥರ ಇರ್ತೀಯ, ನೀನೆಷ್ಟು ಖುಷಿಯಾಗಿರಬೇಕು ಅಂದರೆ ನಿಮ್ಮ ತವ್ರ ಮನೆಯವರು ನಿನ್ನ ನೋಡಿ ಅಯ್ಯೋ ನಮ್ಮ ಮಗಳು ಆ ಮನೇಲಿ ಎಷ್ಟು ಖುಷಿಯಾಗಿದ್ದಾಳಪ್ಪ ಅಂತ ಹೊಟ್ಟೆ ಉರ್ಕೋಬೇಕು, ಹಾಗಿರಬೇಕು ಸರಿನಾ ಮಗಳೇ ನನ್ನ ಬಂಗಾರಿ ಅಂತ ಅಮ್ಮಗೆ ದೃಷ್ಟಿ ತೆಗಿತಾರೆ ಗಿರಿಜಾ. ಈಚೆ ಇಂದ್ರ, ರೀ ಈ ಗಿರಿಜಾ ತುಂಬ ಮಾತಾಡ್ತಿದ್ದಾಳಲ್ವಾ ಅಂತಾಳೆ. ನಮಗೂ ಕಾಲ ಬರುತ್ತೆ, ಆವಾಗ ಮಾತಾಡ್ತೀವಿ ಅಂತಾನೆ ಚಂದ್ರಕಾಂತ್. ಈಚೆ ಮೀನಾ, ಅತ್ತೆ ಏನು ಮಾಡ್ತಿದ್ದೀರಾ, ಮೊದಲು ಅಮ್ಮನ ಬೈಕ್ ಹರಿಸಿ ಕೂರಿಸಿ ಅಂತಾಳೆ. ಈಗ ನೀನು ನಿನ್ನ ಗಂಡನ ಜೊತೆ ಬೈಕಲ್ಲಿ ಹತ್ಕೊಂಡು ಕಾಲೇಜಿಗೆ ಹೋಗಬೇಕು, ನಡಿ ಮಗಳೇ ಅಂತಾರೆ ಗಿರಿಜಾ. ಅಮೂಲ್ಯ ಬೈಕಲ್ಲಿ ಹತ್ತೋಕೆ ನೋಡ್ತಿರುವಾಗ ಈ ಥರ ಭುಜದ ಮೇಲೆ ಕೈ ಇಟ್ಟು ಹತ್ತಬೇಕು, ಹತ್ತು ಅಂತಾಳೆ ಮೀನಾ. ಅಮೂಲ್ಯ ಹತ್ತುತ್ತಾಳೆ.
ಎಷ್ಟು ಮುದ್ದಾದ ಜೋಡಿ, ಯಾರು ಕೆಟ್ಟ ಕಣ್ಣು ಬೀಳದೇ ಇರಲಿ ಅಂತ ಅಜ್ಜಿ ಕೂತಲ್ಲಿಂದ ದೃಷ್ಟಿ ತೆಗಿತಾರೆ. ಈಚೆ ಗಿರಿಜಾ ಒಂದು ನಿಮಿಷ ಅಂತ ವಲ್ಲಭ ಅಮೂಲ್ಯಂಗೆ ದೃಷ್ಟಿ ತೆಗಿತಾರೆ. ಸೂರ್ಯಕಾಂತ್ ಮನೆಯವರೆಲ್ಲ ಸಿಟ್ಟಿಂದ ಒಳಗಡೆ ಹೋಗ್ತಾರೆ. ಈಚೆ ವಲ್ಲಭ ಸ್ವಲ್ಪ ದೂರ ಬಂದ ಮೇಲೆ ಇಳಿಯ ಕೆಳಗೆ 100 kg ಭಾರ ಹೊತ್ತು ಬೈಕ್ಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ ಅಂತಾನೆ. ಈ ಡಬ್ಬ ಬೈಕ್ಗೆ ಬಿಲ್ಡಪ್ ಬೇರೆ, ಯಾಕೆ ಇಳಿಸಿದೆ ಬೇಗ ಹೇಳು ಅಂತಾಳೆ ಅಮೂಲ್ಯ. ನಿನ್ನ ಮದುವೆ ಆಗಿರೋದೇ ನನ್ನ ಲೈಫಲ್ಲಿ ದೊಡ್ಡ ದೂರ ಅಂತ, ಅಂದ್ರ ಮೇಲೆ ನನ್ನ ಜೊತೆಗೆ ಕಾಲೇಜಿಗೆ ಕರ್ಕೊಂಡು ಹೋದರೆ ದೊಡ್ಡ ರೂಮರ್ಸ್ ಆಗುತ್ತೆ. ನನಗೂ ನಿನಗೂ ಮದುವೆ ಆಗಿರೋದು ಕಾಲೇಜಲ್ಲಿ ಒಂದು ನರಪಿಳಿಗೂ ಗೊತ್ತಾಗಬಾರ್ದು, ಅದಕ್ಕೆ ಇಲ್ಲಿ ಇಳಿಸಿದ್ದೀನಿ. ಕಾಲೇಜಿಗೆ 1 ಕಿಲೋಮೀಟ್ರ್ ಇದೆ, ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ಯಾ? ಇಲ್ಲಿಂದ ನಡ್ಕೊಂಡು ಹೋಗ್ತೀಯೋ ಉಳು ಸೇವೆ ಮಾಡ್ಕೊಂಡು ಹೋಗ್ತೀಯೋ ಅದು ನಿನಗೆ ಬಿಟ್ಟಿದ್ದು. ಎಲ್ಲಾದರೂ ಕಾಲೇಜಲ್ಲಿ ನನ್ನ ಅಕ್ಕಪಕ್ಕ ಕಾಣಿಸ್ಕೋಬೇಕು, ಬಿಟ್ಬಿಡ್ತೀನಿ. ಕಟ್ಕೊಂಡಿರೋ ತಪ್ಪಿಗೆ ಸಂಜೆ ಇಲ್ಲೇ ಬಾ, ಪಿಕ್ ಮಾಡ್ತೀನಿ, ದಿನಾಲೂ ಇದೇ ಥರ ಅಂತಾನೆ ವಲ್ಲಭ. ಮತ್ತೆ ಇಬ್ಬರು ಜಗಳ ಮಾಡ್ತಾರೆ. ನಂತರ ವಲ್ಲಭ ಹೋಗ್ತಾನೆ. ಈಚೆ ಗಿರಿಜಾ ಮೀನಾ ಆಫೀಸಿಗೆ ಹೊತ್ತಾಯಿತು, ನೀನು ಹೊರಡಮ್ಮ ಅಂತಾರೆ. ಅತ್ತೆ ಮಧ್ಯಾಹ್ನದ ಮೇಲೆ ತುಂಬ ಕೆಲಸ ಇದೆ, ಅದಕ್ಕೆ ಒಂದೇ ಸಲ ಊಟ ಮಾಡಿಕೊಂಡೇ ಬರ್ತೀನಿ ಅಂತ ಮ್ಯಾನೇಜರ್ಗೆ ಹೇಳಿದ್ದೀನಿ, ಅವ್ರು ನೋಡಿದರೆ ಗುರ್ರ್ ಅಂತಿದ್ರು ಅಂತಾಳೆ ಮೀನಾ. ಆಗ ನಂದನ್ ಬಂದು, ಗಿರಿಜಾ ಮಂಜಪ್ಪನವರು ಅಂಗಡಿಗೆ ಬಂದಿದ್ದರು, ಮಾಧವಂಗೆ ಹೊಸ ಸಂಬಂಧ ತಂದಿದ್ರು, ಅರ್ಜೆಂಟಾಗಿ ನಾವು ನೋಡೋಕೆ ಹೋಗಬೇಕು, ಬೇಗ ರೆಡಿಯಾಗು ಅಂತಾರೆ. ಆಯಿತು ರೀ ಮಾಧವ ಆಗಲೇ ಆಫೀಸಿಗೆ ಹೊರಟು ಹೋದ್ನಲ್ಲ, ಮನೇಲಿ ವಲ್ಲಭ ಕೇಶವನೂ ಇಲ್ಲ, ಹೇಗೆ ಹೋಗೋದು ಅಂತಾರೆ ಗಿರಿಜಾ. ಸದ್ಯಕ್ಕೆ ನಾವು ಮಾತ್ರ ಹೋಗಿ ಹೆಣ್ಣು ನೋಡ್ಕೊಂಡು ಬರೋಣ, ನಮ್ಮನೆ ವಿಷಯ ಎಲ್ಲ ಅವ್ರ ಹತ್ರ ಮಾತಾಡೋಣ, ಅಷ್ಟರ ಮೇಲೂ ಅವರಿಗೆ ಒಪ್ಪಿಗೆ ಆಯಿತು ಅಂದರೆ ಆಮೇಲೆ ಮಾಧವನ ಕರ್ಕೊಂಡು ಹೋಗಿ ಅವರಿಗೆ ಹೆಣ್ಣು ತೋರಿಸಿದ್ರೆ ಆಯಿತು ಅಂತಾರೆ ನಂದನ್. ಸರಿ, ಸೀರೆ ಬದಲಾಯಿಸ್ಕೊಂಡು ಬರ್ತೀನಿ, ಮೀನಾ ನೀನು ಹೋಗು ಸೀರೆ ಬದಲಾಯಿಸ್ಕೊಂಡು ಬಾ ಅಂತಾರೆ ಗಿರಿಜಾ. ಆಗ ನಂದನ್ ಸಿಟ್ಟಿಂದ, ಗಿರಿಜಾ ಹೋದ ಸಲ ಆಗಿದ್ದು ಸಾಲದ, ಈ ಸಲನೂ ಜೊತೇಲಿ ಬಂದು ಈ ಸಂಬಂಧ ಹಾಳಾಗಬೇಕಾ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.